ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾವು ನಮ್ಮ ಇಡೀ ಕಾರ್ಯಾಗಾರದ ಇನ್ನೊಂದು ಹಂತಕ್ಕೆ ತಲುಪ್ತಾ ಇದ್ದೀವಿ. ಅದು ಏನು ಅಂದ್ರೆ ಬಿಹೇವಿಯರಲ್ ಇಶ್ಯೂಸನ್ನು ಅಡ್ರೆಸ್ ಮಾಡೋದು. ಒಂದು ವಿಚಾರ ಹೇಳಬೇಕು, ನಾವು ಮೊಟ್ಟ ಮೊದಲು ಪೇರೆಂಟಿಂಗ್ ಕಾರ್ಯಾಗಾರವನ್ನು ಮಾಡಿದಾಗ ತುಂಬ ಜನ, ಅದು ಹದಿಹರೆಯದ ಮಕ್ಕಳ ತಂದೆ ತಾಯಿಗಳು, ಮಕ್ಕಳ ವರ್ತನೆಗಳಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಇದೇ ಒಂದು ಹಾಲಲ್ಲಿ ಹೇಳ್ಕೊಂಡ್ರು.
ಆಗಿದೆ. ಓಕೆ.
ನಮ್ಮ ಮಗು ಹೀಗೆ ಮಾಡುತ್ತೆ, ನಮ್ಮ ಮಗು ಹಾಗೆ ಮಾಡುತ್ತೆ, ನಮ್ಮ ಮಗುಗೆ ಈ ಥರ ತೊಂದರೆ ಇದೆ, ಆ ಥರ ತೊಂದರೆ ಇದೆ ಅಂತ. ಅಂದ್ರೆ ಮಕ್ಕಳ ವರ್ತನೆಯಲ್ಲಿ ಬದಲಾವಣೆ ಆಗೋದು ತಂದೆ ತಾಯಿಗೆ ಗೊತ್ತಾಗ್ತಾ ಇದೆ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇರಲ್ಲ. ಅಷ್ಟಲ್ಲದೆ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅದು ಕೂಡ ಗೊತ್ತಾಗಲ್ಲ. ಆಗ ಅವರು ಅದನ್ನ ಸಮಸ್ಯೆ ಅನ್ನೋ ಥರದಿಂದ ಹೇಳ್ಕೊಳ್ತಾ ಬಂದ್ರು. ಹದಿಹರೆಯದಲ್ಲಿ ವ್ಯಕ್ತವಾಗುವಂತಹ ಮಕ್ಕಳ ವರ್ತನೆ ಆರಂಭದಿಂದಲೇ ಅದನ್ನ ಕಂಡುಕೊಳ್ಳೋದು ಹೇಗೆ, ಯಾಕೆ ಅವ್ರು ಹೀಗೆ ಮಾಡ್ತಾರೆ, ಇವೆಲ್ಲವೂ ಕೂಡ ನಿಜವಾಗಿಯೂ ತಂದೆ ತಾಯಿಗೆ ಬಹಳ ದೊಡ್ಡ ಸವಾಲಾಗಿರುತ್ತೆ. ನಮ್ಮ ಕಾರ್ಯಾಗಾರಗಳಿಗೆ ಬರುವ ಬಹಳಷ್ಟು ಜನ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಮೇಡಮ್ ಅಲ್ಲಿ ಬಂದಂತಹ ಆಪ್ತ ಸಲಹೆಗಾರರನ್ನ ನಾವು ಮತ್ತೆ ಭೇಟಿ ಆಗ್ಬೋದಾ, ನಾವು ಮತ್ತೆ ಆಪ್ತ ಸಲಹೆ ಪಡ್ಕೊಳ್ಬಹುದಾ ಅಂತ. ನಮ್ಮ ಅದೃಷ್ಟ ಇವತ್ತು ಇಬ್ಬರು ಆಪ್ತ ಸಲಹೆಗಾರರೇ ಈ ವಿಚಾರದಲ್ಲಿ ಮಾತನಾಡ್ತಾ ಇದ್ದಾರೆ. ಸುಮಾ ನಾಗೇಶ್ ಅವರು ಆಪ್ತ ಸಲಹೆಯಲ್ಲಿ ಈಗಾಗಲೇ ನಮ್ಮ ಯೂಟ್ಯೂಬಲ್ಲಿ ಅವರ ಹಲವು ವಿಡಿಯೋಗಳು ಕೂಡ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನಾವು ಪೇರೆಂಟಿಂಗ್ ಅನ್ನೋ ಒಂದು ಪ್ಲೇ ಲಿಸ್ಟಲ್ಲಿ ಹಲವಾರು ವಿಡಿಯೋಗಳನ್ನು ಪೇರೆಂಟಿಂಗ್ ಕುರಿತಾಗಿ ಇಟ್ಟಿದ್ದೀವಿ. ನೀವು Bharavase YouTube ಚಾನಲಲ್ಲಿ ಪೇರೆಂಟಿಂಗ್ ಅನ್ನುವ ಪ್ಲೇ ಲಿಸ್ಟಲ್ಲಿ ಎಲ್ಲ ಪೇರೆಂಟಿಂಗ್ ವಿಡಿಯೋಗಳನ್ನು ಕೂಡ ನೋಡಬಹುದು. ಪೇರೆಂಟಿಂಗ್ ವರ್ಕ್ಶಾಪ್ ಅಂತ ಸಪರೇಟ್ ಆದ ಒಂದಿಷ್ಟು ಪ್ಲೇ ಲಿಸ್ಟ್ ಇದೆ, ಅದರಲ್ಲಿ ಕೂಡ ಎಲ್ಲ ವರ್ಕ್ಶಾಪ್ಗಳ ವಿಡಿಯೋಗಳನ್ನು ಕೂಡ ನೋಡಬಹುದಾಗಿದೆ. ಸುಮಾ ನಾಗೇಶ್ ಮೇಡಮ್ ಅವರು ಹಾಗೂ ಶ್ರೀಲತಾ ಮೇಡಮ್ ಅವರು, ಅವರು ಇಬ್ಬರನ್ನು ಕೂಡ ನಾನು ಇಲ್ಲಿ ಆಹ್ವಾನಿಸ್ತಾ ಇದ್ದೀನಿ. ಅವರಿಬ್ಬರು ಕೂಡ ಬಿಹೇವಿಯರಲ್ ಇಶ್ಯೂಸ್ ಬಗ್ಗೆ ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಪೇರೆಂಟಿಂಗ್ ಅನ್ನೋದು ಪಾಲನೆ ಪೋಷಣೆ ತುಂಬ ಅಟ್ರಾಕ್ಟಿವ್ ವಿಷಯ, ಎಲ್ರಿಗೂ ಇಷ್ಟ ಆಗುವಂಥ ವಿಷಯ. ಯಾಕೆಂದರೆ ಅದು ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಉಪಯೋಗಕ್ಕೆ ಬರುವಂತಹ ವಿಷಯ. ಮುಂಚೆ ಇದನ್ನೆಲ್ಲ ಯಾರೂ ಕಲ್ತ್ಕೋತಾ ಇರಲಿಲ್ಲ ಈ ಥರ ವರ್ಕ್ಶಾಪ್ ಆಗಿ. ನಮ್ಮಮ್ಮ ಹೇಳ್ಕೊಟ್ರು, ನಮ್ಮಮ್ಮ ಮಗುಗೆ ಹೀಗೆ ನೀರು ಹಾಕ್ತಾ ಇದ್ರು, ನಮ್ಮಮ್ಮ ಈ ಥರ ಮಾಡ್ತಾ ಇದ್ರು, ನಮ್ಮ ಅಜ್ಜಿ ಹಿಂಗೆ ಹೇಳಿದ್ರು, ಅಲ್ಲಿಗೆ ನಡೆದು ಹೋಗ್ತಾ ಇತ್ತು. ಬಹುಶಃ ಇವಾಗ ಒಂದು ಅಮ್ಮಂದ್ರ ಆಗೋರ್ಗೂ ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಇರ್ಬೋದು, ಮತ್ತು ಹಾಗೆ ಭಯಗಳು ಜಾಸ್ತಿ ಇದೆ, ನಾ ಮಾಡಿದ ತಪ್ಪಾಗ್ಬಿಟ್ರೆ. ಅಮ್ಮ ಏನೋ ಹೇಳ್ತಾರೆ ಹೌದು ಅಮ್ಮ, ಆದರೆ ಅದು ನಿನ್ನ ಕಾಲಕ್ಕೆ ಸರಿ ಹೋಗ್ತಾ ಇತ್ತು, ಈಗ ಥರ ಎಲ್ಲ ಇಲ್ಲ, ಮಕ್ಕಳ ಸಮಸ್ಯೆಗಳು ಅಷ್ಟು ಸುಲಭದ ಅಲ್ಲ ಅನ್ನೋದೊಂದು ಕಾಳಜಿ ಬೇರೆ. ಇನ್ನೊಂದು ಅದ್ರ ಜೊತೆಗೆ ಆಗುವಂಥ ಒಂದು ಅನುಭವ ಅಂದರೆ, ಇವಾಗಿನ ದಿನಗಳಲ್ಲಿ ನಾವು ಓದಿಗೆ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದೀವಿ. ಡಿಗ್ರಿ ಆಗೋವರೆಗೂ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿ ಡಿಗ್ರಿ ಆಗಿ ಕೆಲ್ಸಕ್ಕೆ ಸೇರ್ಕೊಳ್ಳೋವರೆಗೂ ಅದರಲ್ಲಿ ಪ್ರಾಮುಖ್ಯತೆ ಜಾಸ್ತಿ ಕೊಟ್ಟಿರೋದ್ರಿಂದ ನಮ್ಮನೆ ಪಕ್ಕದ ಮನೆ ಹುಡುಗಿಗೆ ಡೆಲಿವರಿ ಆಗಿದ್ದು ನಾವು ಜಾಸ್ತಿ ನೋಡಲ್ಲ, ಅಲ್ಲಿ ಆಗೋ ಶ್ರೀಮಂತದ ಕಾರ್ಯಕ್ರಮಗಳು ನೋಡಿಲ್ಲ, ಅವಳಿಗೆ ಏನ್ ಥರ ಆಗ್ತಾ ಇತ್ತು, ಅವಳ ಗರ್ಭಿಣಿ ಜಾ ಸಮಯದಲ್ಲಿ ಅವಳು ಏನೇನನ್ನ ಅನುಭವಿಸ್ಕೋತಾ ಇದ್ಲು ಅನ್ನೋದ್ರ ಬಗ್ಗೆ ನಮ್ಗಷ್ಟು ಅವೇರ್ನೆಸ್ ಇಲ್ಲ, ನಮ್ಗೆ ಪರಿಚಯ ಇಲ್ಲ. ಈಗ ಮೂರ್ ತಿಂಗಳವರೆಗೂ ವಾಂತಿ ಮಾಡ್ಕೊಂಡ್ರು ಗಾಬರಿ, ಮುಂದೆ ಅವಳಿಗೇನೋ ನೋವಾಯ್ತು ಅಂದ್ರೂ ಗಾಬರಿ, ಪ್ರತಿಯೊಂದಕ್ಕೂ ಸ್ವಲ್ಪ ಗಾಬರಿ, ಆಂಗ್ಸೈಟಿ. ಮತ್ತೆ ನಮ್ಗೆ ಅದು ಇಲ್ಲ ಪರವಾಗಿಲ್ಲ ಅದು ಸಹಜ ಅಂತ ಹೇಳ್ಬೇಕಾಗಿರೋರು ಡಾಕ್ಟರ್ ಆಗ್ಬೇಕಾಗಿದ್ದಾರೆ, ಇನ್ಯಾರೋ ಆದ್ರೆ ಅಷ್ಟು ಸಮಾಧಾನ ಆಗಲ್ಲ. ಸೊ ಈ ಥರದ ಅನುಭವಗಳು ನಮ್ಗೆ ಕೊರತೆನೂ ಇರ್ಬೋದು, ಹಾಗಂತ ಎಲ್ಲಾರ್ಗೂ ಇದೇ ಥರ ಅಂತ ಅಲ್ಲ. ಈ ಥರ ಆದಾಗ ಏನಾಗುತ್ತೆ, ನಮ್ಗೆ ಒಂದೊಂದು ಸಣ್ಣ ಸಣ್ಣ ವ್ಯತ್ಯಾಸಗಳು ನಮ್ಗೆ ಗಾಬರಿ ಆಗ್ತಾ ಹೋಗುತ್ತೆ. ಸೈಂಟಿಫಿಕಲಿ ಹೇಳ್ಬೇಕಂದ್ರೆ, ಅಂದ್ರೆ ರಿಸರ್ಚ್ ಎಲ್ಲ ಮಾಡಿದಾಗ ಯಾವುದೇ ಮಗುವಿನ ಸಮಸ್ಯೆ ಅಂತ ಬಂದ್ರೆ ಅಥವಾ ಬಿಹೇವಿಯರ್, ವರ್ತನೆಗಳಲ್ಲಿ ವ್ಯತ್ಯಾಸ ಅಂತ ಬಂದ್ರೆ ಅವರು ಅದನ್ನ ಮೂರು ಭಾಗವಾಗಿ ವಿಂಗಡಿಸಿ ಹೇಳ್ತಾರೆ. ಅದನ್ನ ಶುರುನಲ್ಲೇನೆ ಹೇಮಾ ಮೇಡಮ್ ಕೂಡ ಹೇಳಿದ್ರು. ಒಂದು ಭಾವನಾತ್ಮಕವಾದಂತಹ ವ್ಯತ್ಯಾಸ ಅಥವಾ ಸಮಸ್ಯೆಗಳು ಅಂತ ಇರ್ಬೋದು, ಭಾವನಾತ್ಮಕವಾಗಿ ಎಮೋಷನಲ್ ಡಿಸ್ಟರ್ಬೆನ್ಸ್. ಇನ್ನೊಂದು ವರ್ತನೆಗಳಲ್ಲಿ ಬಿಹೇವಿಯರಲ್ ಡಿಫ್ರೆನ್ಸಸ್ ಇರ್ಬೋದು. ಇನ್ನೊಂದು ಡೆವಲಪ್ಮೆಂಟಲ್ಲಿ, ಅಂದರೆ ಆ ಮಗು ಹುಟ್ಟುವಾಗ್ಲೇ ಯಾವುದಾದ್ರೂ ಒಂದು ವ್ಯತ್ಯಾಸಗಳು ಇರ್ತಾ ಹೋದರೆ ಅದರಿಂದಾನು ಕೆಲವು ಸಮಸ್ಯೆಗಳು ಇರ್ತಾ ಹೋಗ್ಬೋದು. ಸೊ ಅಮ್ಮಂದ್ರಾದಾಗ ಅಥವಾ ಅಪ್ಪಂದ್ರಾದಾಗ ಇಲ್ಲ ಪೇರೆಂಟ್ಸ್ ಅಂತ ಆದಾಗ ಯಾರ್ಯಾರು ಪೋಷಣೆ ಮಾಡ್ತಾರೋ ಇದು ಎಂತಹ ಸಮಸ್ಯೆ ಇರಬಹುದು ಅನ್ನೋದನ್ನ ತಿಳ್ಕೊಳ್ಳೋದು ಒಂದು ಮುಖ್ಯ ಆಗತ್ತೆ. ಇದು ಬರೀ ಎಮೋಷ್ನಲ್ ಡಿಸ್ಟರ್ಬೆನ್ಸಾ ಅಥವಾ ಡೆವಲಪ್ಮೆಂಟ್ ಅಲ್ಲ ಅಥವಾ ಬಿಹೇವಿಯರ್ ಅಲ್ಲ. ನಮಗೆ ಅದು ಮೇಡಮ್ ಹೇಳಿದ್ರವಾಗ ದೈಹಿಕವಾಗಿ ಆಗುವಂಥ ವ್ಯತ್ಯಾಸನ ಗುರುತಿಸೋದು ನಮ್ಗೆ ಈಸಿ. ಓ ಮಗು ಯಾಕೋ ಮಂಕಾಗಿದೆ, ಮುಟ್ ನೋಡಿದ್ರೆ ಮೈ ಬೆಚ್ಚಗಿದೆ, ಓ ಜ್ವರ ಬಂದಿದೆ ನಮಗೆ ಗೊತ್ತಾಗತ್ತೆ. ಮೂಗಲ್ ಸೋರ್ತಾ ಇದೆ ಗೊತ್ತಾಗತ್ತೆ. ಇಲ್ಲ ಯಾಕೋ ಮಂಕ ಕೂತ್ಕೊಂಡಿದೆ, ಯಾಕೋ ಸರಿ ಇಲ್ವೋ ಏನೋ ಅದು ಗೊತ್ತಾಗತ್ತೆ. ಸ್ಕೂಲಿಂದ ಬರ್ತಿದ್ದಂಗೆ ದಿನಾ ವರದಿ ಒಪ್ಪಿಸ್ತಾ ಇದ್ದಿದ್ ಮಗು ಇವತ್ತು ಯಾಕೋ ಬಂದು ಸುಮ್ಮನೆ ಬ್ಯಾಗ್ ಹತ್ಲಾಗ ಇಟ್ಬಿಟ್ಟು ಹಂಗೆ ಕೂತ್ಕೊಂತು, ಓ ಏನೋ ವ್ಯತ್ಯಾಸ ಆಗಿದೆ ಅಂದ್ರೆ ನಮಗೆ ಕಣ್ಣಿಗೆ ಕಾಣೋ ಅಂಥದ್ದಿರುವಾಗ ಅದು ಸ್ವಲ್ಪ ಸುಲಭ ಗುರುತಿಸೋದು. ಯಾವಾಗ ಬರೀ ಎಮೋಷ್ನಲ್ ಆಗುತ್ತೋ ಮಗು ಮನಸ್ಸನ್ನು ಒಳಗಡೆ ನುಗ್ಕೊಳ್ಳೋ ಅಂಥದ್ದು, ಎಲ್ಲ ಮಕ್ಕಳು ಈಚ್ ಚೈಲ್ಡ್ is unique ಅಂತ ಹೇಳಿದ್ರು. ಸೊ ಎಲ್ಲ ಮಕ್ಕಳುವೇ ಪಟ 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 ಅಂತ ಮಾತಾಡ್ದಲೇ ಇರುವಂಥ ಸ್ವಭಾವ ಇಲ್ದಲೇ ಇರ್ಬೋದು. ದಿನ ಒಬಿಡಿಯಂಟ್ ಆಗಿ ಬಂದಾಗ ಅಪ್ಪ ಅಮ್ಮಂಗೆ ಖುಷಿ, ಓ ನನ್ನ ಮಗು ಏನೂ ಕಷ್ಟ ಕೊಡಲ್ಲ, ತನ್ನ ಪಾಡಿಗೆ ತಾನಿರ್ತಾನೆ. ಹೌದು, ತನ್ನ ಪಾಡಿಗೆ ತಾನಿರೋಂಥ ಮಗು ಏನೋ ಓಕೆ, ಆದ್ರೆ ಅದ್ರ ಒಳಗಡೆ ಏನು ಆಗ್ತಿದೆ ಅನ್ನೋದನ್ನು ತಿಳ್ಕೊಬೇಕಾಗತ್ತಲ್ಲ. ಹಾಗಾಗಿ ನಾವು ಅದನ್ನ ತಿಳ್ಕೊಬೇಕಾದ್ರೆ ನಮಗೆ ಆ ಮಗುವಿಗೆ ಆಗುವಂಥ ಎಮೋಷ್ನಲ್ ಡಿಸ್ಟರ್ಬೆನ್ಸ್ ಬಗ್ಗೆನೂ ಗಮನ ಕೊಡಬೇಕು. ಅದೇ ರೀತಿ ಯಾವುದೇ ಎಮೋಷ್ನಲ್ ಡಿಸ್ಟರ್ಬೆನ್ಸ್ ಅಥವಾ ಭಾವನಾತ್ಮಕವಾಗಿ ಆಗುವಂಥ ಸಮಸ್ಯೆಗಳು ಅದು ಹೊರಹೊಮ್ಮುವುದು ವರ್ತನೆಗಳ ವ್ಯತ್ಯಾಸದಿಂದ. ಯಾಕೋ ಯಾವತ್ತೂ ಮಗು ಹಠ ಮಾಡ್ತಾ ಇರಲಿಲ್ಲ, ಇವತ್ತು ಮಾಡ್ತಾ ಇದೆ, ಯಾಕೋ ರಚ್ಚೆ ಹಿಡಿತಾ ಇದೆ, ಯಾಕೋ ಸ್ಕೂಲ್ಗೆ ಹೋಗಲ್ಲ ಅಂತ ಅನ್ನತ್ತೆ. ಈ ಥರದ ವರ್ತನೆಗಳಲ್ಲಿ ವ್ಯತ್ಯಾಸ ಬಂದಾಗ ಗುರುತಿಸೋ ಅಂಥದ್ದು ಸ್ವಲ್ಪ ಸುಲಭ ಆಗತ್ತೆ.
ಒಬ್ಬರು ಸೈಂಟಿಸ್ಟ್ ಎರಿಕ್ ಎರಿಕ್ಸನ್ ಅಂತ ನಮ್ಮ ಕೌನ್ಸಿಲಿಂಗ್ ಭಾಷೆಗಳಲ್ಲಿ ಅಥವಾ ಸೈಕಾಲಜಿ ಭಾಷೆಗಳಲ್ಲಿ ಅಥವಾ ಅದರ ಪಠ್ಯಪುಸ್ತಕಗಳಲ್ಲಿ ಅವರು ಒಂದು ಏಟ್ ಸ್ಟೇಜಸ್ ಆಫ್ ಡೆವಲಪ್ಮೆಂಟ್ ಕೊಡ್ತಾರೆ. ಅದು ಎಲ್ಲರಿಗೂ ತಿಳಿದಿರೋ ಅಂಥದ್ದೇ, ಏನು ತುಂಬ ಹೊಸ ವಿಷಯ ಅಲ್ಲ. ಒಂದು ರಿಸರ್ಚ್ ಅಂತ ಮಾಡಿ ಒಂದು ಪಟ್ಟಿ ಅಂತ ಕೊಟ್ಟಾಗ ಅರ್ಥ ಮಾಡ್ಕೊಳ್ಳೋದು ಸುಲಭ ಆಗತ್ತೆ ಅನ್ನೋದು ಒಂದು. ಅವ್ರು ಹೇಳೋದು, ಹುಟ್ಟಿದ ಮಗು ಒಂದೂವರೆ ವರ್ಷದವರೆಗೂ, ಅಂದರೆ ಅವಾಗಿನ್ನ ನಡೆಯೋಕ್ಕೆ ಬರೋ ಅಂಥ ವಯಸ್ಸು ಬರೋವರೆಗೂ ಆ ಮಗುವಿಗೆ ಯಾವ ರೀತಿಯ ಲಿಂಕ್ ಕನೆಕ್ಷನ್ ಸಿಗುತ್ತೆ ಸುತ್ತಮುತ್ತಲ ಇರೋರ ಮೇಲೆ, ಆ ಮಗುಗೆ ಪ್ರಪಂಚದ ಮೇಲೆ ವಿಶ್ವಾಸ ಬರುತ್ತೋ ಇಲ್ವೋ ಅಂತ. ಈಗ ನಾವೆಲ್ಲ ಗಮನಿಸಿರ್ತೀವಿ, ಮಗು ಒಂದು ಎಂಟೊಂಬತ್ತು ತಿಂಗಳಿಗೆ ನಡೀತಾ ಬರ್ತಾ ಇದೆ ಅಂದ್ರೆ ಸುಮ್ಮನೆ ಬಾಬಾ ಅನ್ನಲ್ಲ, ಕೈಲೇನೋ ಒಂದು ಅದಕ್ಕೆ ಇಂಟ್ರೆಸ್ಟಿಂಗ್ ಆಗುವಂಥ ಆಟ ಸಾಮಾನು ಇಟ್ಕೊಂಡು ಬಾ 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 ಅಂದಾಗ ಅದು ತಪ್ಪು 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 ಹೆಜ್ಜೆ ಇಟ್ಕೊಂಡು ಎರಡು ಎರಡು ನಡಿಗೆಗೆ ಎರಡು ಹೆಜ್ಜೆಗೆನೆ ಬೀಳುತ್ತೆ. ಮತ್ತೆ ಪ್ರೋತ್ಸಾಹಕ ಕೊಟ್ಟಾಗ ಇನ್ನೊಂದು ಸ್ವಲ್ಪ ನಡೆಯುತ್ತೆ. ಆದ್ರೆ ನಾವು ತುಂಬಾ ದೂರ ಇಟ್ಕೊಂಡು ಕರಿಯಲ್ಲ, ಹತ್ರ ಹೋಗ್ತೀವಿ. ಅಂದ್ರೆ ನಮಗ್ ಗೊತ್ತು ಮಗು ಎಷ್ಟು ಹೆಜ್ಜೆ ಹಾಕ್ಬೋದು ಅಂತ. ಹಾಗೆ ಹೆಜ್ಜೆ ಹಾಕೊಂಡು ಬಂದ ಮಗುವಿಗೆ ನಾನು ಆಟದ ಸಾಮಾನು ನನ್ನ ಕೈನಲ್ಲಿ ಏನು ಇಟ್ಕೊಂಡು ಆಸೆ ತೋರಿಸಿದ್ನೋ ಅದನ್ನ ಕೈಗೆ ಕೊಟ್ರೆ, ಓ ನನಗೆ ನಾನೊಂದು ಶ್ರಮ ಹಾಕಿದ್ರೆ ನನಗಿದು ಸಿಗತ್ತೆ ಅನ್ನೋದೊಂದು ಅದಕ್ಕೆ ಪಾಠ. ಪ್ರತಿಯೊಂದು ಆಕ್ಟಿವಿಟಿನಲ್ಲೂ ಹೇಗೆ ಒಂದು ಮಗು ಪಾಠ ಕಲಿಯುತ್ತೆ ಅಂತ ಹೇಳಿದ್ವಲ್ಲ, ಆ ಥರ ನಾವದನ್ನ ಅದು ನಡ್ಕೊಂಡು ಬಂದಾಗ ಅದು ನಮಗೆ ಕಲಿಕೆ, ಓ ಮಗು ನಡಿಯಕ್ಕೆ ಬರ್ತಾ ಇದೆ, ಮಗು ಬೆಳೀತಾ ಇದೆ ಅನ್ನೋದು. ಮಗುಗಿರೋ ಆಸೆ ನಮ್ಮ ಕೈನಲ್ಲಿರೋ ಕಲರ್ ಬಣ್ಣ ಬಣ್ಣದ ಆಟಿಕೆ, ನಾನು ಅದನ್ನು ಕೊಡದೆ ಇನ್ನೂ ದೂರ ಹೋದರೆ ಇನ್ನೊಂದು ಸ್ವಲ್ಪ ಪರಿಶ್ರಮ ಆಗತ್ತೆ, ಇನ್ನೊಂದು ಸ್ವಲ್ಪ ದೂರ ಹೋದರೆ ಇನ್ನೊಂದು ಸಲ ಆಗತ್ತೆ. ನಾನು ಆದರೆ ನಾನು ಅದನ್ನು ಆಟದ ಸಾಮಾನು ಕೊಡ್ದಲೇ ದೂರ ಎದ್ದು ಹೊರಟೋದ್ರೆ ಮಗುಗೆ ನನ್ನ ಮೇಲೆ ನಂಬಿಕೆ ಬರಲ್ಲ. ಓ ನನಗೆ ಆಟ ಆಡಿಸ್ತಾರಷ್ಟೇ, ಬಾಬಾ ಅಂತ ಅಂತಾರೆ, ನನಗೆ ಬೇಕಾಗಿದ್ದು ನಾನು ಯಾತಕ್ಕೆ ಶ್ರಮ ಹಾಕಿದ್ನೋ ಅದು ನನಗೆ ಕೈಗೆ ಸಿಕ್ಕಲ್ಲ ಅನ್ನೋದು ಮನಸ್ಸಿಗೆ ಅದಕ್ಕೆ ತಾಕಿದ್ರೆ, ಯಾಕಂದ್ರೆ ಒಂದೂವರೆ ವರ್ಷದ ಬಗ್ಗೆ ಸ್ವಲ್ಪ ಬೆಳವಣಿಗೆ ಆಗ್ತಾ ಇರುತ್ತೆ, ಅವಾಗ ಮಗು ಪರಿಶ್ರಮ ಹಾಕೋದು ಸ್ವಲ್ಪ ಕಮ್ಮಿ ಮಾಡುತ್ತೆ, ಯಾಕೋ ನನ್ನ ಹತ್ರ ಇರೋರು ಸ್ವಲ್ಪ ಮೋಸ ಮಾಡಬಹುದು. ಅಂದರೆ ಟ್ರಸ್ಟ್ ವರ್ಸಸ್ ಮಿಸ್ ಟ್ರಸ್ಟ್ ಅಂತ ಅಂತೀವಿ, ಅಪನಂಬಿಕೆ. ಅಂದರೆ ಪ್ರಪಂಚ ಹೀಗೂ ಇರಬಹುದು ಅಂತ. ಆದರೆ ನಾವು ಪೋಷಕರಾಗಿ ನಾವು ಮಕ್ಕಳಿಗೆ ಅದು ಕಲಿಸ್ಬೇಕಾ, ಆ ಥರದ ಅನುಭವ ಕೊಡಬೇಕಾ, ಇಲ್ಲ ನೀನು ಶ್ರಮ ಹಾಕಿದ್ರೆ ನಿಂಗೆ ಬೇಕಾಗಿದ್ದು ಸಿಗುತ್ತೆ, ನಿಂಗೆ ಬೇಕಾಗಿ ಅದೇ ರೀತಿ ನಿನಗೆ ಬೇಕಾಗಿದ್ದು ಸಿಗಬೇಕು ಅಂದರೆ ನೀನು ಸ್ವಲ್ಪ ಶ್ರಮ ಹಾಕಬೇಕು ಅನ್ನೋ ಒಂದು ಬುದ್ಧಿನೂ ಅದು ಕಲ್ತ್ಕೊಳ್ತಾ ಹೋಗುತ್ತೆ. ಹಾಗೆ ಎರಡನೇ ಸ್ಟೇಜಲ್ಲಿ ತನ್ನ ಮಗು ತಾನು ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಕಲ್ತ್ಕೊಳ್ತಾ ಹೋಗುತ್ತೆ. ಅಲ್ಲಿಗೆ ಎರಡು ಎರಡರಿಂದ ಮೂರು ವರ್ಷದವರೆಗೂ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕೆಲಸ, ಅವಾಗೆಲ್ಲ ಹೇಳಿದ್ರಲ್ಲ ಥ್ರೂ ಪ್ಲೇ, ಆಟ ಸಾಮಾನೇ ಕೊಡಬೇಕು ಅಂತ ಇಲ್ಲ, ಪುಟ್ಟ ಅದಕ್ಕೆ ಒಂಚೂರು ನೀರು ತೊಗೊಂಬರ್ತೀಯಾ, ಇಲ್ಲ ಆ ಪುಸ್ತಕ ತಂದು ಕೊಡ್ತೀಯಾ, ಯಾ ಇಟ್ಸ್ ತುಂಬ ಅದಕ್ಕೆ ಹೆಮ್ಮೆ, ಅಮ್ಮ ಹೇಳಿರೋ ಕೆಲಸ ನನಗೆ ಮಾಡೋಕ್ಕಾಗ್ತಾ ಇದೆ ಅಂತ. ಈ ಥರದ ಅದನ್ನು ನಾವು ಪ್ರೋತ್ಸಾಹ ಮಾಡ್ತಾ ಇದ್ದಾಗ ಅದಕ್ಕೆ ಒಂದು ಆತ್ಮಸ್ಥೈರ್ಯ ಬರ್ತಾ ಹೋಗುತ್ತೆ. I can also do, I will do ಅನ್ನೋದು ಒಂದು ಧೈರ್ಯ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಮೂರರಿಂದ ಮೂರು ದಾಟ್ತು, ಮೂರರಿಂದ ಐದು ಪ್ರೀ ಸ್ಕೂಲ್ ಸ್ಟೇಜ್. ಆ ಪ್ರೀ ಸ್ಕೂಲ್ ಸ್ಟೇಜಲ್ಲಿ ಅದರದ್ದು ಬೆಳವಣಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಇಲ್ಲ ನಿನಗೆ ಮಾಡೋಕ್ಕಾಗತ್ತೆ, ನೀನು ಇಂಥ ಕೆಲಸ ಮಾಡ್ಬೋದು, ಅವಾಗ ಪೆನ್ಸಿಲ್ ಇಟ್ಕೊಳ್ಳುತ್ತೆ, ಏನೋ ಗೀಚುತ್ತೆ, ಏನೋ ಕಲಿಯುತ್ತೆ. ಅದಕ್ಕೆ ನಾವು ಒಂದು ಅರ್ಥ ಕೊಟ್ಕೊಂಡು, ಮನೆ ತುಂಬ ಚಿಕ್ಕ ಮಕ್ಳು ಇರ್ತಾರಲ್ಲ, ನಿಮ್ಗೆಲ್ಲರ ಮನೆಯಲ್ಲೂ ಮೊಮ್ಮಕ್ಳು ಇರ್ಬೋದು, ಮಕ್ಕಳೇ ಇರ್ಬೋದು, ನೋಡಿದ್ರೆ ಒಂದು ಏನೋ ಸರ್ಕಲ್ಲು ಫಸ್ಟ್ ನಾರ್ಮಲಿ ಮಕ್ಳು ಗುಂಡ್ಗುಂಡೆ ಸುತ್ತೋದು, ಇದೇನಿದು ಅಂದರೆ ರಾಜ್ಕುಮಾರ ಅಂತೆ, ಇಲ್ಲ ಅಂದರೆ ಪ್ರಿನ್ಸೆಸ್ ಅನ್ನತ್ತೆ. ಅಂದರೆ ಅದರ ಕಲ್ಪನೆಯಲ್ಲಿ ಅದಕ್ಕೇನೋ ಒಂದು ಅರ್ಥ, ಅದು ಆ ಮಗು ಬೆಳವಣಿಗೆ ಇರೋ ಅಂಥ ರೀತಿ. ಈ ಥರದ ಬೆಳವಣಿಗೆಗಳು ನಡೀತಾ ಇರ್ಬೇಕಾದ್ರೆ ನಾವು ಇಷ್ಟೊಂದೆಲ್ಲ ಮಾತಾಡ್ತೀವಿ, ಆದರೆ ಅಷ್ಟು ಸುಲಭ ಅಲ್ಲ ಅನ್ನೋದು ನಮ್ಮ ಅನುಭವ ಅಲ್ವಾ? ಯಾಕೆಂದ್ರೆ ನಮಗೆ ಬೇರೆ ಕೆಲಸ ಇದೆ, ಏನೋ ಮಗು ಜೊತೆಗೇ ಇಪ್ಪತ್ನಾಲ್ಕು ಗಂಟೆ ಇದ್ಬಿಡು, ಯಾರೋ ಅಡುಗೆ ಮಾಡಿ ಬರೆಸ್ತಾರೆ, ಯಾರೋ ಮಗು ಸ್ನಾನ ಮಾಡಿಸ್ತಾರೆ, ನೀನು ಆಟ ಆಡ್ಕೊಂಡಿರು, ಆ ವಂಡರ್ಫುಲ್. ಆದರೆ ಅದಷ್ಟೇ ಅಲ್ವಲ್ಲ, ನಮಗೆ ನಮ್ಮದೇ ಆದಂಥ ಜವಾಬ್ದಾರಿಗಳಿರುತ್ತೆ, ಕೆಲ್ಸಕ್ಕೆ ಓಡಬೇಕು, ಆವಾಗ ಮಗುಗೆ ನಾವು ನಿಧಾನಕ್ಕೆ ಹೇಳ್ಕೊಡೋಷ್ಟು ತಾಳ್ಮೆ ಇರಲ್ಲ. ಆದರೆ ಆ ಕಲಿಕೆಗೆ ನಾವು ಇಂಪಾರ್ಟೆನ್ಸ್ ಅಂತೂ ಕೊಡಲೇಬೇಕು. ಇವತ್ತಾಗದೇ ಇದ್ದರೆ ನಾನು ರಾತ್ರಿನಾದ್ರು ಹೇಳ್ಕೊಡ್ಬೇಕು, ಶನಿವಾರ ಭಾನುವಾರನಾದ್ರು ನಾನು ಹೇಳ್ಕೊಡ್ಲೇಬೇಕು. ಅದನ್ನು ನಾವು ಯಾವ ರೀತಿ ನಾವು ಪ್ಲ್ಯಾನ್ ಮಾಡ್ಕೊಳ್ತೀವಿ ಅನ್ನೋದು ಅದು ಇಂಪಾರ್ಟೆಂಟ್. ನನಗೆ ಆಗಲ್ಲ ಅಂತ ಮಗುವಿಗೆ ಕಲಿಸದೇ ಇರೋದಲ್ಲ, ಯಾವಾಗ ನಾನು ಕಲ್ಸಕ್ಕೆ ಸಾಧ್ಯ ಇದೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಈ ಥರದಲ್ಲಿ ವಾತಾವರಣ ಯಾವಾಗ ಅಪ್ಪ ಅಮ್ಮಂಗೆ ಗಮನ ಇಟ್ಕೊಂಡು ಬೆಳೆಸ್ತಾ ಇರ್ತಾರೋ ಆವಾಗ ಮಗುಗೆ ಗೊತ್ತು ತಾನು ಯಾವಾಗ ಅಮ್ಮನ ಕೇಳ್ಬೋದು, ಯಾವಾಗ ಅಪ್ಪನ ಮೇಲೆ ಡಿಪೆಂಡ್ ಆಗ್ಬೋದು ಅನ್ನೋದು ಗೊತ್ತಾಗುತ್ತೆ. ಆದರೆ ನಾನು ನನ್ನ ಎಮೋಷ್ನಲ್ ಡಿಸ್ಟರ್ಬೆನ್ಸಲ್ಲಿ ನಾನೇನೋ ಕಿರ್ಚಾಟ ಮಾಡಿದರೆ ಮಗುಗೆ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ ಕೇಳೋದನ್ನು ಬಿಡುತ್ತೆ. ಯಾಕೆಂದರೆ ಶುರುವಿಂದ ಅದು ನೋಡ್ತಾ ಬರೋದು ತುಂಬ ಹತ್ತಿರವಾಗಿ ಯಾರು ಸಾಕ್ತಾರೋ, ಯಾರು ತಂದೆ ತಾಯಿನೋ ಅವ್ರ ಬಗ್ಗೆ ಮಾತ್ರ ಅದು ಮಗುಗೆ ಪರಿಚಯ ಇರುತ್ತೆ, ಅವರ ಎಮೋಷನ್ಸ್ ಪರಿಚಯ ಆಗ್ತಾ ಇರುತ್ತೆ. ಎಲ್ಲಿ ಅದು ವ್ಯತ್ಯಾಸ ಬರುತ್ತೋ ಅಂದರೆ, ನಾನು ಡೆವಲಪ್ಮೆಂಟಲ್ ಇಶ್ಯೂಸ್ ಬಗ್ಗೆ ಮಾತಾಡ್ತಾ ಇಲ್ಲ, ಲೈಕ್ ಆಟಿಸಮ್ ಇರ್ಬೋದು, ಮೆಂಟಲಿ ರಿಟಾರ್ಡೆಡ್ ಚಿಲ್ಡ್ರನ್ ಇರ್ಬೋದು, ಆ ಆ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆಂದರೆ ಅದಕ್ಕೆ ಮೆಡಿಕೇಷನ್ನೇ ಇರುತ್ತೆ, ಅದನ್ನು ಪಾಲನೆ ಪೋಷಣೆ ಕೊಡೋ ಅಂಥ ಜವಾಬ್ದಾರಿಗಳೇ ಬೇರೆ ರೀತಿ ಇರುತ್ತೆ.